ಸಮಯ ಕಳೀತಾ ಕಳೀತಾ ನಾವು ಕೆಲವೊಬ್ಬರನ್ನು ಕಳ್ಕೊಂಡು ಹೋಗ್ತಾ ಹೋಗ್ತೀವಿ. ಅಂದರೆ ಉದಾಹರಣೆಗೆ ನಾವು ಬಾಲ್ಯದಲ್ಲಿದ್ದಂತಹ ವ್ಯಕ್ತಿಗಳನ್ನು ಈಗ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವರು ಇರ್ತಾರೆ, ಕೆಲವರು ಇರೋದಿಲ್ಲ. ನಮ್ಮ ಹತ್ತಿರದ ಸಂಬಂಧದವರನ್ನು ನಾವು ಕಳ್ಕೊಂಡಿದ್ರೆ ಅದಂತೂ ಇನ್ನೂ ಗಾಢವಾಗಿ ನಮಗೆ ಕಾಡುತ್ತೆ. ಅದನ್ನೇ ನಾವು ಕಾಲ ಮಹಿಮೆ ಅಂತ ಕರಿತೀವಿ. ಅಂದರೆ ಈಗ ನಾವು ಮಾತನಾಡ್ತಾ ಇದ್ದೀವಿ, ನಾಳೆ ನಮ್ಮ ಕಾಯವೂ ಸಹ ಮಾಯವಾಗುತ್ತೆ. ಇದೊಂದು ಏನು ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ, ಮನುಷ್ಯನ ಕೈಯಲ್ಲಿ ಮೀರುವಂಥದ್ದು. ಇದೆಲ್ಲ ನಾವೆಲ್ಲರೂ ಕೂಡ ಕಾಲನ ಮಹಿಮೆಯಲ್ಲಿ ಇದ್ದೀವಿ ಅನ್ನುವಂತಹ ಒಂದು ಕವನವನ್ನು ಬರೆದಿದ್ದೀನಿ. ಈ ಕವನವನ್ನು, ಭಾವಗೀತೆಯನ್ನು ಈಗ ಹಾಡ್ತೀನಿ. ಶೀರ್ಷಿಕೆ ಕಾಲ ಮಹಿಮೆ. ಯಾರೆಂದರೆ ಯಾರಿರರು, ಯಾರೆಂದರೆ ಯಾರಿರರು, ಕಾಲಗತಿಸಿದ ಮೇಲೆ ಯಾರು ಬೇಕೆಂದರೆ ಯಾರೂ ಸಿಗರು ಕಾಲ ಓಡಿದ ಮೇಲೆ. ಯಾರೆಂದರೆ ಯಾರಿರರು ಕಾಲಗತಿಸಿದ ಮೇಲೆ. ದೇಹವಳಿದು ಮಣ್ಣು ಪಾಲು ವರ್ಷಗಳುರುಳಿದ ಮೇಲೆ. ದೇಹವಳಿದು ಮಣ್ಣು ಪಾಲು ವರ್ಷಗಳುರುಳಿದ ಮೇಲೆ. ಹಣ್ಣು ಮಾಗಿ ಕೊಳೆತು ಹೋಗಿ ಸಮಯ ಉರುಳಿದ ಮೇಲೆ. ಯಾರೆಂದರೆ ಯಾರಿರರು, ಹಿಮವು ಕರಗಿ ಜಲದ ರಾಶಿ ಋತುವು ಉರುಳಿದ ಮೇಲೆ. ಹಿಮವು ಕರಗಿ ಜಲದ ರಾಶಿ ಋತುವು ಉರುಳಿದ ಮೇಲೆ. ಇದ್ದುದೆಲ್ಲ ಮಾಯವಾಗಿ ಮಾಸಗಳುರುಳಿದ ಮೇಲೆ. ಯಾರೆಂದರೆ ಯಾರಿರರು, ಹರೆಯ ಮುಗಿದು ವೃದ್ಧಾಪ್ಯ ಬರಲು ವೈರಾಗ್ಯ ದೀಕ್ಷೆಯ ನೆನಪು. ಹರೆಯ ಮುಗಿದು ವೃದ್ಧಾಪ್ಯ ಬರಲು ವೈರಾಗ್ಯ ದೀಕ್ಷೆಯ ನೆನಪು. ಹಣ್ಣೆಲೆ ಬಿದ್ದು ಚಿಗುರಲೆ ಎದ್ದು ಬದಲಾವಣೆ ತರುವ ಒನಪು.
ಯಾರೆಂದರೆ ಯಾರಿರರು. ನಿಂತ ನೀರು ಕೊಳೆತು ನಾರು ಹರಿಯುತ್ತಿದ್ದರಷ್ಟೇ ಚೇತನ. ನಿಂತ ನೀರು ಕೊಳೆತು ನಾರು ಹರಿಯುತ್ತಿದ್ದರಷ್ಟೇ ಚೇತನ. ಚಕ್ರವುರುಳಿ ಬಾಳುತ್ತಿರಲು ಕಹಿ ವಾಸ್ತವತೆಯ ಜೀವನ. ಯಾರೆಂದರೆ ಯಾರಿರರು. ಕಾಯಗಳುರುಳಿ ವ್ಯಕ್ತಿಗಳಳಿದು ಕಾಲನ ಮಹಿಮೆಯೇ ಕಾರಣ. ಕಾಯಗಳುರುಳಿ ವ್ಯಕ್ತಿಗಳಳಿದು ಕಾಲನ ಮಹಿಮೆಯೇ ಕಾರಣ. ಚಿತ್ರಪಟಗಳ ನೋಡಿ ಸ್ಮರಣೆ ಕಾಡಿ ಭಾವನೆ ಕಲಕುವ ತೋರಣ. ಯಾರೆಂದರೆ ಯಾರಿರರು. ಹಿಂದಿರುವ ಹಳ್ಳಿ ಇಂದಿರುವ ಊರು ಹೋಲಿಸಲು ಅಸಾಧ್ಯ. ಹಿಂದಿರುವ ಹಳ್ಳಿ ಇಂದಿರುವ ಊರು ಹೋಲಿಸಲು ಅಸಾಧ್ಯ. ಗತಕಾಲಕ್ಕೆ ಸಾಕ್ಷಿ ಶತಮಾನಗಳ ಗುಡಿಗೋಪುರಗಳ ನೈವೇದ್ಯ. ಯಾರೆಂದರೆ ಯಾರಿರರು. ಕಾಲಗತಿಸಿದ ಮೇಲೆ ಯಾರು ಬೇಕೆಂದರೆ ಯಾರೂ ಸಿಗರು. ಕಾಲ ಓಡಿದ ಮೇಲೆ, ಕಾಲ ಓಡಿದ ಮೇಲೆ. ಇದೇ ಕಾಲಮಹಿಮೆ. ಇದನ್ನು ನಾನು ಒಂದು ಕವನದಲ್ಲಿ ಬರೆದು ಹಾಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ನಿಮಗೆ ಹೇಗನ್ನಿಸ್ತು ತಿಳಿಸಿ.